ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಮಕ್ಕಳು ಮೊದಲು ಏನು ಮಾಡ್ತವೆ ಅಂದರೆ ಹಾಸಿಗೆನಲ್ಲಿ ಆಡ್ತಾ ಇರ್ತವೆ ಚಿಕ್ಕ ಮಕ್ಕಳುಗಳು. ಅದಾದಮೇಲೆ ತೆವಳೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಅದು ಇನ್ನೂ ಆದಮೇಲೆ ಎದ್ದು ನಿಂತ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಅದಾದಮೇಲೆ ನಡಿಲಿಕ್ಕೆ ಸ್ಟಾರ್ಟ್ ಮಾಡ್ತವೆ, ಶುರು ಮಾಡ್ತವೆ. ಈ ಎದ್ದು ನಿಂತ್ಕೊಂಡು ನಡೆಯೋದಕ್ಕೆ ಏನಾದರೂ ಸಮಸ್ಯೆ ಇರ್ತಕ್ಕಂಥ ನಿಧಾನವಾಗ್ತದೆ. ಇನ್ನು ಇಷ್ಟು ಹೊತ್ತಿಗೆ ಇಷ್ಟು ತಿಂಗಳಿಗೆ ನಮ್ಮ ಮಗು ನಡಿಬೇಕಾಗಿತ್ತು, ಎದ್ದು ನಿಂತ್ಕೊಂಡು ನಡಿಬೇಕಾಗಿತ್ತು. ಈ ನಡಿಗೆ ಎದ್ದು ನಿಂತ್ಕೊಳ್ಳೋ ಅಂಥ ಒಂದು ಶಕ್ತಿ ಇಲ್ಲ, ಮತ್ತು ನಡೆದಾಡೋದಕ್ಕೆ ಇನ್ನು ನಮ್ಮ ಮಗುಗೆ ಶಕ್ತಿ ಇಲ್ಲ. ಎಲ್ಲ ಮಕ್ಕಳುಗಳು ಈ ಮಗು ಏನು ಹುಟ್ಟಿದೆ ಅದೇ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ಈಗಾಗಲೇ ಎದ್ದು ನಡೆದಾಡ್ತಾ ಇದ್ದಾವೆ, ನಮ್ಮ ಮಗು ನಡೀತಾ ಇಲ್ಲ ಅಂತಕ್ಕಂಥ ಒಂದು ಚಿಂತೆ ಕಾಡುತ್ತೆ. ದಯವಿಟ್ಟು ನೀವು ಯಾರು ಚಿಂತೆ ಪಡಬೇಡಿ. ಸೊ ಈ ಒಂದು ಸಮಸ್ಯೆಗೆ ತುಂಬ ಸರಳವಾದ ಒಂದು ಮನೆಮದ್ದು ಅಂದರೆ ನರ ದೌರ್ಬಲ್ಯ. ಮಕ್ಕಳಿಗೆ ಆ ಮಾಂಸಖಂಡ ಮತ್ತು ಆ ನರಗಳು ಬಂದು ಆ ಒಂದು ಬಲ ಹೊಂದಿರೋದಿಲ್ಲ, ಅದಕ್ಕೆ ಈ ಒಂದು ಸಮಸ್ಯೆ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಬೇರೆ ಯಾವ ಸಮಸ್ಯೆ ಇರೋದಿಲ್ಲ. ಈ ಸಮಸ್ಯೆ ಇರತಕ್ಕಂಥ ಮಕ್ಕಳಿಗೆ ನೀವು ಮಾಡಬೇಕಾಗಿರೋದಿಷ್ಟೇ, ತಾಜಾ ಬೆಣ್ಣೆ ಅಂದರೆ ಇವತ್ತು ಮಾಡಿರ್ತಕ್ಕಂಥ ಬೆಣ್ಣೆ, ತುಂಬ ಹಳೆ ಬೆಣ್ಣೆ ಅಲ್ಲ. ಆ ಬೆಣ್ಣೆಯನ್ನು ತೆಗೆದುಕೊಂಡು ಏನು ಮಾಡಬೇಕು, ನಾವು ಮಗುಗೆ ಬಂದು ಅಭ್ಯಂಜನ ಸ್ನಾನವನ್ನು ಏನು ಮಾಡಿಸ್ತೀವಿ, ಎಣ್ಣೆ ಹಚ್ಚಿ ಏನು ಸ್ನಾನವನ್ನು ಮಾಡಿಸ್ತೀವಿ, ಅದರ ಬದಲು ಬೆಣ್ಣೆಯನ್ನು ಮೈಗೆ ಸವರಿ ಎಲ್ಲ ಅಂಗಾಂಗಗಳಿಗೂ ಮೇಲ್ಭಾಗದಲ್ಲಿ ಚರ್ಮದ ಮೇಲ್ಭಾಗಕ್ಕೆ ಸವರಿ ಆ ಮಗುವನ್ನು ಈ ಬಿಸಿಲಿನಲ್ಲಿ ನಾವೇನು ಬಿಸಿಲು ಕಾಯಿಸ್ತೀವಿ ಮಕ್ಕಳಿಗೆ, ಎಣ್ಣೆ ಹಚ್ಚಿದ ಮೇಲೆ ಏನು ಬಿಸಿಲಲ್ಲಿ ನಿಲ್ಲಿಸ್ತೀವಿ, ಆ ಬೆಣ್ಣೆಯನ್ನು ಸಂಪೂರ್ಣವಾಗಿ ಮೈಗೆ ಸವರಿ ಆ ಮಗುವನ್ನು ಬಿಸಿಲಲ್ಲಿ ನಿಲ್ಲಿಸಿ ಅದಾದ ನಂತರ ಸ್ನಾನವನ್ನು ಮಾಡಿಸ್ತಾ ಬಂದರೆ ಮಕ್ಕಳಲ್ಲಿ ಇರ್ತಕ್ಕಂಥ ಮಾಂಸಖಂಡಗಳಲ್ಲಿ ಶಕ್ತಿ ಕಡಿಮೆ ಇದ್ದಾಗ ಮತ್ತು ನರಗಳ ದೌರ್ಬಲ್ಯ ಅಂದರೆ ನರಗಳ ವೀಕ್ನೆಸ್, ಇನ್ನು ಸಂಪೂರ್ಣವಾಗಿ ನರದಲ್ಲಿ ಆ ಒಂದು ಆ ಬೆಳವಣಿಗೆಗೆ ಆ ಒಂದು ತಿಂಗಳಿಗೆ ಆ ಒಂದು ಹಂತಕ್ಕೆ ಅಷ್ಟೊಂದು ಶಕ್ತಿ ಬಂದಿಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಈ ಒಂದು ವಿಧಾನವನ್ನು ಬಳಸಿ ಮಗುಗೆ ಸ್ನಾನವನ್ನು ಮಾಡಿಸಿದ್ದೆ ಆದರೆ ಆ ಮಗು ಬೇಗ ಚೇತರಿಸಿಕೊಂಡು ಎದ್ದು ನಡೀಲಿಕ್ಕೆ ಶುರುವಾಗುತ್ತೆ. ಸ್ನೇಹಿತರೆ, ದಯವಿಟ್ಟು ಈ ಒಂದು ಸಮಸ್ಯೆ ಇರತಕ್ಕಂಥ ಮಕ್ಕಳಿಗೆ ಈ ಒಂದು ಮನೆಮದ್ದನ್ನು ನೀವು ಮಾಡಿ, ಈ ಒಂದು ಪದಾರ್ಥವನ್ನು, ಈ ಒಂದು ಬೆಣ್ಣೆಯನ್ನು ಅಭ್ಯಂಜನ ಸ್ನಾನದ ಜೊತೆ ಜೊತೆಯಲ್ಲಿ ಇದನ್ನು ನೀವು ಮಾಡ್ತಾ ಹೋದರೆ, ಅಂದರೆ ಎಣ್ಣೆ ಹಾಕಿ ಸ್ನಾನ ಮಾಡೋದ್ರ ಬದಲು ಬೆಣ್ಣೆಯನ್ನು ಸವರಿ ಸ್ನಾನ ಮಾಡ್ತಾ ಹೋದರೆ ಮಕ್ಕಳಲ್ಲಿ ಆ ಒಂದು ಬಲ ಜಾಸ್ತಿಯಾಗಿ, ಆ ನರಗಳ ಶಕ್ತಿ ಜಾಸ್ತಿಯಾಗಿ ಎದ್ದು ನಡಿಲಿಕ್ಕೆ ಶುರು ಮಾಡ್ತವೆ. ಸ್ನೇಹಿತರೆ, ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಹಾಗೂ ನಮ್ಮ ಒಂದು ವಿಶೇಷ ಸೂಚನೆ ಏನಂತಂದರೆ, ತೋಟದ ಗುಡ್ದಳಿನಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತೀವಿ. ಹಾಗೂ ಪ್ರತಿ ಭಾನುವಾರ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ, ಇಲ್ಲಿ ಬೆಳಿಗ್ಗೆ ಒಂಬತ್ತುವರೆಯಿಂದ ಆರು ಗಂಟೆವರೆಗೆ ಆ ಕಣ್ಣಿನ ದೃಷ್ಟಿದೋಷ ಇರ್ತಕ್ಕಂಥವ್ರಿಗೆ ಆ ಔಷಧಿ ಹನಿಗಳನ್ನು ಹಾಕ್ತೀವಿ. ದಯವಿಟ್ಟು ಈ ಸಮಸ್ಯೆ ಇರ್ತಕ್ಕಂಥವ್ರು ಇದರ ಒಂದು ಸದುಪಯೋಗವನ್ನು ಪಡ್ಕೊಳ್ಳಿ, ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ತಿಳಿಸ್ತೀನಿ. ನಮಸ್ಕಾರ ವೀಕ್ಷಕರೇ.